ಹೆಣ್ಣ ಹುಟ್ಟಬೇಕು, ಗಂಡ ಗಂಡ ಹುಟ್ಟಬೇಕಂತಕ್ಕಂಥ ಮಾತು ಹೇಳು.
ಹೇಳ್ರಿಪ್ಪ.
ಮಂಜಣ್ಣ, ನೀನು ಈಗ ಪದ್ಯ ಹಾಡಿ ಮಾತಾಡಿದ ಒಂದು ಮಾತನ್ನ,
ಹೆಂಗ್ರಿಪ್ಪ?
ಪ್ರಕರ್ತ ದೇವಿ ನಮ್ಮ ಪರಬ್ರಹ್ಮನಿಗೆ ಹುಟ್ಟ್ಯಾಳು ಅಂತಕ್ಕಂಥ ಮಾತನ್ನು ಹೇಳಿದ್ರಿ.
ಹೌದ್ರಿ.
ಏ
ಆ ಕೇಳ್ತಾ ಇದ್ದೆ ಸೌಂಡ್ ಅದಕ್ಕೆ ಸೋಕಿ ಇಟ್ಟಾರನ.
ಆಯ್ತು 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 ಆಯ್ತು. ಅದಕ್ಕ ಆ ಪರಬ್ರಹ್ಮಗ ಪ್ರಕರ್ತ ದೇವಿ ಹುಟ್ಟಿಳು ಅಂತಂದ್ರ ಅವ ಅಪ್ಪ ಅದ, ಅವ ಮಗಳಾದಳು.
ಹಾ ಹೌದು.
ಅಪ್ಪ ಮಗಳಾದ್ರು ಮಾಸ್ತರ ಏನು ಹೆಣ್ಣ ಗಂಡ ಹಾಡ್ಕಿ ನೀವು ಸಂಜೆವರೆಗೆ ಹೆಂಗ ಮಾಡವ್ರ?
ಹಾ
ಭೋಗ ಕೂಡಿಲ್ಲ, ಮದುವೆ ಆಗಿಲ್ಲ, ನಿನ್ನ ವಂಶಕ್ಕೆ ನಾ ಹುಟ್ಟಿಲ್ಲ, ಗಂಡಿಗೆ ಗಂಡ ಹುಟ್ಟದ, ಹೆಣ್ಣಿಗೆ ಹೆಣ್ಣು ಹುಟ್ಟಿದ ತೋರ್ಸಂತ ಹೇಳಿ ಸಡ್ಡ ಹೊಡೆದ ಆಚೆಕಡೆ ಹೆಣ್ಮಗಳನ್ನ ಮಂಜು ನೀ ಕೇಳಬೇಕು. ಆಕೆ ನನಗೆ ಹುಟ್ಟ್ಯಾಳ ಅಂದ್ರೆ ಈ ಎರಡು ಕೂಡ್ಸಾಲ ಅದು ಇವು.
ಹೌದು. ಬರ್ರಿ.
ಯಾಕ ಹಿಂಗಾಗತ್ಯಾವ ಹಾಡಿಕೆ ಅನ್ನೋದು ನನಗೆ ತಿಳಿವಾತು.
ಹೌದ್
ತಗದ ಒಗದ ಮಾತಾಡು. ರಕ್ತ ಮಾಂಸ ರೋಮ ತಗೊಳ ಆಧ್ಯಾತ್ಮ ಹಿಡ್ಕೊಂಡು ತೆಗೆದು ಹೋಗಿ, ಶಾಸ್ತ್ರ ಹಿಡಿದು ತೆಗೆದು ಹೋಗಿ, ಹದಿನೆಂಟು ಪುರಾಣ ಕಚ್ಚು ತೆಗೆದು ಹೋಗದ ನಿನ್ನ ತೊಡಕ ಅಕ್ಕಿಗೆ ಬರಬಾರ್ದು, ಅಕ್ಕಿ ತೊಡಕ ನಿನಗೆ ಬರಬಾರ್ದು. ಹೆಣ್ಣಿನಂದ್ರೆ ಹೆಣ್ಣು ಹುಟ್ಟಬೇಕು, ಗಂಡಿನ ಗಂಡ ಹುಟ್ಟಬೇಕು. ಆ ಪ್ರಕೃತ ದೇವಿ ನಿನಗೆ ಹುಟ್ಟ್ಯಾಳ ಅಂದ್ರ ಅಲ್ಲಿ ನೀ ಅಪ್ಪ ಆಕೆ ಮಗಳಾದು ಹೆಣ್ಣ ಗಂಡ ಹಾಡಿಕೆ ಬಂದಾಯ್ತು ಇಲ್ಲಿಗೆ.
ಹೌದ್
ಹಂಗಾಗಬಾರ್ದು.
ಹೌದ್ ಹೌದ್ರಿಪ್ಪ.
ಇನ್ನು ಈ ನಿನಗೆ ಸೂಚನಾ ಕೊಡಾಕತ್ತೀನಿ. ಇನ್ನು ಅಕ್ಕಿಲ ತೆಗೆದು ಹೋಗದು ನೀ ಹಾಡಬೇಕು. ನಿಂದು ಏನು ನನಗೆ ಗೊತ್ತಿಲ್ಲ, ಗಂಡಿಗೆ ನಾವು ಹುಟ್ಟಿಲ್ಲ, ನಮ್ಮವು ಹುಟ್ಟಿನ ಸಡ್ಡು ಹೊಡೆದ ಬಾಯಿ ನೀ ಮಾತಾಡಿ ತೋರ್ಸು. ನೀನು ಬಂದು ಕೂರ್ಸಾಲ ಮಾಡಿದ ಅಂದ್ರೆ ಮಂಗಳಾರತಿ ಆಕತಿ ಮತ್ತಿದು.
ಸರ್
ಹಾ ಹೇಳ್ರಿ.
ಯಾಕಂತ ಕೇಳಿದ್ರೆ ಇಟ್ಟಲ್ಲಣ್ಣ,
ಹೌದ್ ಹೌದು.
ನಾವೇನ್ ಹೇಳಿದೀವಪ್ಪ ಅಂತಂದ್ರ ಅವರು ಪ್ರಧಾನ ಪ್ರಕೃತಿನ ಹುಟ್ಟಿಸ್ಕೊಂಡಾರು.
ಹಾ
ಇಲ್ಲಿ ಹೆಣ್ಣ ಗಂಡ ಹಾಡಿಕೆ ಹೆಂಗಂತ ಕೇಳಿದ್ರ ಹದಿನೆಂಟು ಪುರಾಣದಾಗ ಹಲವಾರು ರೀತಿ ಕವಿಗಳು ಹಲವಾರು ರೀತಿ ಬರೆದಿಟ್ಟಾರ, ಹೌದಿಲ್ಲ?
ಹೆಂಗ್ರಿಪ್ಪ? ಹೌದು. ಹಾ
ಇಲ್ಲಿ ಏನೇನು ಇಲ್ಲ ಟೈಮ್ ನಮ್ಮಪ್ಪ ಪರಬ್ರಹ್ಮದಾನ, ಪರಬ್ರಹ್ಮ ಹುಟ್ಟಿದ್ದು ದೇವ ಕಲ್ಪ ವಿಕಲ್ಪ ಶೂನ್ಯದ ಹುಟ್ಟ್ಯಾನ, ಅವನ ನಾಮ ನಾವಿಟ್ಟಿವಿ, ಹೌದಿಲ್ಲ?
ಹೌದು. ಹಾ ಹೌದ್
ಪ್ರಧಾನ ಪ್ರಕೃತಿ ನಾಮ ನೀವಿಟ್ಟಿರಿ. ಪ್ರಧಾನ ಪ್ರಕೃತಿಗೆ ಗಂಡಿನ ಸಂಪರ್ಕ ಐತೆ ಅಂತ ಹೇಳಕತ್ತೀರ ಅಂದ್ರೆ ನಮ್ಮಿಂದ ಹುಟ್ಟ್ಯಾನ, ಗಂಡಿನ ಸಂಪರ್ಕ ಐತಿ.
ಹೌದ್.
ಗಂಡಿನ ಸಂಪರ್ಕ ಇಲ್ಲಾರ್ದಕ್ಕೆ ಯಾವಾಗ ಇದ್ರ ನಾಮ ಇಟ್ಟು ಹಾಡುತ್ತೆ. ಉದಾಹರಣೆ ಇದು. ಈಗ ನಾವು ಪ್ರಧಾನ ಇನ್ನ ಪರಬ್ರಹ್ಮನ ಇಟ್ಟು ನೋಡಿ, ಪರಬ್ರಹ್ಮ ಅಂತಕ್ಕಂತ ನಿಮ್ಮ ಹೆಣ್ಣು ಮಕ್ಕಳಿಗೆ ಯಾವಾಗ ಸಂಪರ್ಕ ಇತ್ತಂದ್ರ ಅದ್ರ ಮುಂದೆ ಬಳಕ ಬಂದು ನೀ ಹೇಳಬೇಕು.
ಉದಾಹರಣೆ ಸರ್, ಇಷ್ಟ ಹೇಳಿದೀವ್ರಿ ಸರ್.
ಪ್ರಧಾನ ಪ್ರಕೃತಿ ಗಂಡಿನ ಸಂಪರ್ಕದಿಂದ ಹುಟ್ಟ್ಯಾಳಂತ ಹೇಳಕತ್ತೀವಿ ನಾವು, ಸಂಪರ್ಕ ಇಲ್ಲ. ಯಾಕಂದ್ರೆ ನೋಡು, ಒಂದು ಪುರಾಣದಾಗ ಪರಮಾತ್ಮನ ಒಬ್ಬರಿಂದ ಹುಟ್ಟ್ಯಾಳ ಅಂತ ಹೇಳ್ತದ. ಇದು ಪುರಾಣ ಹೆಂಗದಪ್ಪ ಅಂತಂದ್ರ
ಚಲೋನು ಬರ್ದಾರು, ಕೆಟ್ಟು ಬರ್ದಾರು.
ಶಾಸ್ತ್ರಕ್ಕ ಸಹಸ್ರ ಮುಖ ಅಂತ ಹೇಳ್ಯಾರ.
ಹೌದ್
ಹೌದಿಲ್ಲ? ಇಲ್ಲಿ ನಾವೇನ್ ಹೇಳಿವಿ, ಪ್ರಧಾನ ಪ್ರಕೃತಿ ನಾಮ ಇಟ್ರಿ, ಆಕೆ ಗಂಡಿನ ಸಂಪರ್ಕ ಐತಿ.
ಹೌದ್ರಿಪ್ಪ. ಹಾ.
ನಾವೀಗ ಪರಬ್ರಹ್ಮನ ನಾಮ ಇಟ್ಟೋಡು, ಈ ಪರಬ್ರಹ್ಮಗ ನಿಮ್ಮ ಹೆಣ್ಮಕ್ಳು ಯಾವಾಕ್ಯಾರ ಸಂಪರ್ಕ ಇತ್ತಂದ್ರ ಹೇಳತ್ತೇಳಿ ಈ ಉದಾಹರಣೆ ಇಟ್ಕೊಂಡು ನಾವು ಹೇಳಿವಿ.
ಹೌದ್.
ಹೌದಿಲ್ಲ?
ಅದನ್ನ ನಾ ಏನ್ ಹೇಳಾಕತ್ತೀನಿ, ನೀ ನಿನ್ನ ಬಾಯಿಲಿ ಹೇಳಬೇಡ ಅದನ್ನ.
ಅವ್ರ ಹೇಳ್ತಾರಂದ್ರೇನ್ರ?
ಹೌದು, ಪ್ರಧಾನ ಪ್ರಕೃತಿ ನನಗ್ ಹುಟ್ಟ್ಯಾಳ ಹಿಂಗ ಬರ್ದೈತಿ ನೀ ಯಾಕೆ ಹೇಳ್ತಿ? ನಿನಗ ನಾ ಹುಟ್ಟಿಲ್ಲ ಅಂತ ಸಡ್ಡು ಹೊಡಿಬೇಕಾಕಿ. ನೀ ಹುಟ್ಟ್ಯಾಳ ನೀ ಹುಟ್ಟ್ಯಾಳ ಅಂದ ಕೂಡ ಅಲ್ಲಿ ನಿನ್ನ ಬಾಯಿಲಿ ಬರಬಾರ್ದು ಅದು. ನಾನು ಹುಟ್ಟ್ಯಾಳ ನನಗ್ ಹುಟ್ಟ್ಯಾಳ ಅಂತ ನೀ ಹೇಳೇ ಬಿಟ್ಟಂಗ ಅದು ಉತ್ತರ.
ಹೌದ್ ಹೌದ್ ಹೌದು.
ಅದನ್ನ ನೀ ಕ್ಲಿಯರ್ ಮಾಡಬಾರ್ದು.
ಆಯ್ತ್ರಲ್ಲಿ.
ನಿನಗ ನಾ ಹುಟ್ಟಿಲ್ಲ ಅಂತ ಆಕೆ ಸಡ್ಡು ಹೊಡೋದಂದ್ರ ನನಗ್ ಹುಟ್ಟಿದೆ ಅಂತ ನೀ ಹಿಂದಾಗಡೆ ಸಡ್ಡು ಹೊಡಿಯಕ್ಕೆ ಈಗ ಅಗಾವ ಹೊಡಿಬೇಡ.
ಹಾ. ಓಕೆ.
ಹಂಗಾಗಬಾರ್ದು ವ್ಯವಹಾರ. ಒಟ್ಟು ಕೂಡ್ಸಾಲ ಆಗಂಗಿಲ್ಲ.
ಓಕೆ ಸರ್.
ಪರಬ್ರಹ್ಮ ನನಗ್ ಹುಟ್ಟ್ಯಾನ ಅಂತ ಹೇಳಿ ಆಕಿ ಹೇಳಾಕದ ಆಕಿದು ಕೂಡ್ಸಾಲ ಆಕತಿ.
ಹೌದೌದು.
ನಿನಗ್ ಹುಟ್ಟಿಲ್ಲತ್ತ ನೀ, ನನಗ್ ಹುಟ್ಟಿಲ್ಲತ್ತ ನೀ, ನಿನಗ ನಿನ್ನ ಮಲಿಯಾಲ ಕೊಡದಿಲ್ಲ, ನಿನ್ನ ಕೂಡ ಭೋಗ ಕೂಡಿಲ್ಲ, ನಿನಗ ನಾ ಹುಟ್ಟಿಲ್ಲ, ನಾ ನಿನಗ ಮಗ ಅಲ್ಲ, ನೀ ನನಗ ತಾಯಿ ಅಲ್ಲ ಅಂತ ಕ್ಲಿಯರ್ ಆಗಬೇಕು.
ಹೌದು.
ಹಂಗ ನಿನಗ ನಾ ಹುಟ್ಟಿಲ್ಲ, ನೀ ನನಗ ತಂದೆ ಅಲ್ಲ, ನಮ್ಮವ್ಗ ನಾ ಹುಟ್ಟಿದನು ನಮ್ಮವ್ವನ ಮಲಿ ಹಾಲು ಕುಡ್ದನು ಅಂತ ಹೇಳಿ ಆಕೆ ಸಡ್ಡು ಹೊಡಿಬೇಕು. ಇಂದಾಗ ಹರದೇಶಿ ನಾಗೇಶಿ ಇನ್ನು ಇಲ್ಲೇ ಸುತ್ತ ಯಾಕತ್ತೇವ ಇವು, ಇನ್ನು ಮುಂದೆ ಬಹಳ ದೂರ ಐತೆ.
ಅಂದಾಗ ತಿಕ್ಕಾಕತ್ತು.
ಎಲ್ಲಿ ಇಪ್ಪತ್ತೆಂಟು ಈಗ ಇಪ್ಪತ್ತೆಂಟು ಕಲ್ಪ, ಹೌದಿಲ್ಲ?
ಹೌದ್. ಹೌದು.
ಎಲ್ಲಿ ಸುತ್ತ ಹಾಕೊಂಡು ಹಾಕೊಂಡು ಈಗ ಮಣವಂತರ ಹಿಡ್ಕೊಂಡು ವಿಗ ಹಿಡ್ಕೊಂಡು ಕಲ್ಪ ಹಿಡ್ಕೊಂಡು ಬಹಳ ಸುತ್ತ ಹಾಕಿದಾಗ ಎಟ್ಟು ಈಗ ಕೃತಾತ್ರೇತ ದ್ವಾಪರ ಕಲಿಯುಗ ಇಲ್ಲೇ ಸುತ್ತ ಇನ್ನೂ ಬಹಳ ದೂರ ಐತಿ.
ಹೌದ್ರಿ. ಗುಡಿ.
ಇದು ದೇವಕಲ್ಪದಾಯ್ತು.
ಹೌದ್ರಿ.
ಈಗ ನಡೀತಕ್ಕಂಥದ್ದು ಏಳನೇ ಮನ್ವಂತರ ದಕ್ಷ ಪ್ರಜಾಪತಿ ಅವತಾರ, ಹೌದಿಲ್ಲ?
ಹೌದ್. ಹೌದ್. ಬರ್ರಿ.
ಇನ್ನು ಹಿಂದ ಆರು ಕಲ್ಪ ಆಗಿ ಹೋಗ್ಯಾವ.
ಹೌದ್ ಹೌದಾ.
ಈಗ ಏಳನೇ ಮನ್ವಂತರದಿಟ್ಟಿರಿ, ಹಿಂದ ಆರು ಆಗಿ ಹೋದು. ಅವು ಆರುನು ಕುಲ್ಲ ಮಾಡಿಕೋತ ಬಂದು ಏಳನೇ ಮನ್ವಂತರಕ್ಕೆ ನಿಲ್ಲಿಸ್ರಿ. ಹಿಂದ ಆರು ಯಾವ್ಯಾವ, ಹೆಣ್ಣು ಯಾವ್ದಿತ್ತು, ಗಂಡು ಯಾವ್ದಿತ್ತು, ಅಲ್ಲಿ ಅವತಾರ ಏನೇನಾದವು,
ಜಾತ್ರೆ ಈಗ.
ಇದು ಏಕದಮ್ ಏಳನೇ ಅವತಾರ ಕಲ್ಪಕ್ಕೆ ತಂದಿಟ್ರಿ. ಹಿಂದ ಆರು ಮುಗಿದು ಹೋಗ್ಯಾವ. ಅವು ಒಂದನೇದ್ದು ಎರಡನೇದ್ದು ಹಿಂಗ ಆರು ಸ್ವಚ್ಛ ಮಾಡಿಕೊತ್ತ ಏಳನೇ ಕಲ್ಪಕ್ಕೆ ತಂದು ನಿಲ್ಲಿಸ್ರಿ. ಅವತಾರ ನಿಂದಿಡು, ಅವತಾರ ಅಕ್ಕಿದಿಡ್ಲಿ, ಹೌದಿಲ್ಲ?
ಹೌದ್. ಹೌದ್ರಿ.
ಅಲ್ಲಿ ವಿಗ ಇಡು, ಕಲ್ಪಿಡು, ಮಣವಂತರಿಡು.
ಹೌದ.
ಅಂದಾಗ ನಿನ್ನ ವಂಶಾವಳಿ ಕುಲ್ಲಾಕತ್ತಿ. ನಿನ್ನ ವಂಶಾವಳಿ ಕೋಡು ಸಾಲ ಮಾಡಿದ್ರ ಐದು ಗಂಟೆ ತಕ ನಿನ್ನೂ ಬಿಡುದಿಲ್ಲ, ನಿನ್ನೂ ಬಿಡುದಿಲ್ಲ,
ಅವ್ರ ನಟ್ ಬಿಡಬೇಡ್ರಿ, ನಮ್ ನಟ್ ಬಿಟ್.
ಏನಿಲ್ಲ.
ಹ್ಮ್ ನಾವ್ ಮಾತ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಲ್ಲ ಬೇರೆ ಕಡೆ.
ಕಾರ್ಯಕ್ರಮಕ್ಕೆ ನಾವು ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀವಿ ಕ್ಯಾನ್ಸಲ್ ಮಾಡಾಕ.
ಅಲ್ಲಿ ಹೊತ್ತು.
ಅದಕ್ಕ ಹಾ, ಇರ್ಲಿ, ಅದನ್ನ ಅವ್ರು ಚರ್ಚೆ ಮಾಡ್ತಾರೆ, ಹಿಂದಾಗಡಿ ಚರ್ಚೆ ಮಾಡೋಕಕ್ಕ.
ಮಾಮ ಏನೋ ಕೇಳತ್ತ ನೋಡ್ರಿ ಅಲ್ಲಿ. ಮಾಮ ಏನ್ರಿ ಹೋಗುತ್ತೆ.
ಮಂಜು ಹಾಡ ಹಾಡಿದ್ರೆ ಬಾಯಿ ಮತ್ತೊಮ್ಮೆ ಇಲ್ಲಿ ಸ್ಟೇಜ್ಗೆ ಬರ್ಬೇಕಾದ್ರ ನಡಿಕೊತ್ ಬರ್ಬೇಕ.
ಮಾಮ ನಿನ್ ಕಲ್ಲು ಉಗಿತಾರ, ಬಾಳ ಬಾಯಿ ಮಾಡಬೇಡ.
ಬಾಯಿ ನೀ ಬರೆದು ನೋಡಿದ್ರ ಮಂಜು ಹೊಳ್ಳಿ ಬಂದಿರಬಾರ್ದು ಈ ಕಡೆ.
ಹೊಡ
ಹಂಗ ಸಡ್ಡು ಮಾಡಿದ್ರೆ ಹಾಡಿಕೆ ಮಾಡಿ ತೋರ್ಸು. ಹಿಂಗ ಮಾಡಿದ್ರು ಸಭಾ ಒಪ್ಪುದಿಲ್ಲ.
ನೋಡ್ಕಲ್ರಿ
ಐದು ಫೂಟ್ ಅಂತ ಹಾರ್ಬೇಕ. ವಯಸ್ಸು ಇನ್ನು ಎಲ್ಲಿ ನಮ್ದು ಐವತ್ತೈದು ವಯಸ್ಸು, ನಿಮ್ದು ಇನ್ನು ಮೂವತ್ತೆರಡು.
ಕುದುರೆ ಬಾಯಿ ಇನ್ನ ಜಿಗ ಜಿಗದ ಹಾಡ್ತಾರ ಸರ್ಗಳವ್ರ ಅವ್ರು. ಕೆಂಪ್ತಾರಲ್ಲ ರಂಗ್ಯ ಅವ್ರದ್ದು ರಗತ್ ಕುದಿ ಆತೈತಿ ಹಿಂಗ ಹಾಡ್ಬೇಕು ಅನ್ನೋದು.
ಹೌದು.
ಹಾ ಹೌದಾ.